ಇದ್ದಾರೆ. ನಾನು ಹಿಂದೆ ಒಂದು ಮಾತು ಹೇಳಿದ್ದೆ, 3 ಕೆಗಳ ನೀವು ನೆನೆಸ್ಕೊಳ್ಬೇಕು ಅಂತ. ಒಂದು ಕೆಂಪೇಗೌಡ ಹೂ ಬಿಲ್ಟ್ ಬೆಂಗಳೂರು, ಒಂದು ಕೆಂಗಲ್ ಹನುಮಂತಯ್ಯನವರ ಹೂ ಬಿಲ್ಟ್ ವಿಧಾನಸೌಧ. ಅವ್ರು ವಿಧಾನಸೌಧಕ್ಕೆ ಇಲ್ಲಿ ಕಟ್ಟಲಿಲ್ಲ ಅಂದ್ರೆ ನಾವು ಹುಬ್ಳಿ ಧಾರವಾಡಗೋ ದಾವಣಗೆರೆಗೋ ಹೋಗ್ಬೇಕಾಗಿತ್ತು. ಅದಾದಮೇಲೆ Krishna who brought Bangalore on the international map. ಹಂಗೆ 3 ಕೆ ನಿಮ್ಮ ಸಮಾಜದವರೇ ಇವತ್ತು ಅವರು ಈ ಒಂದು ಗುರುತನ್ನ ಇಟ್ಕೊಂಡು ಬಂದಿದ್ದಾರೆ. ಬಾಲಗಂಗಾಧರ ಶ್ರೀಗಳು ಅವರು ಅವ್ರದ್ದೇ ಆದಂಥ ಒಂದು ಅವರ ಜವಾಬ್ದಾರಿನ ತೆಗೆದುಕೊಂಡ ಮೇಲೆ ಇವತ್ತು ಅವರು ಕೂಡ ಒಂದು ದೊಡ್ಡ ನಮ್ಮವ್ರಿಗೆಲ್ಲ ಶಕ್ತಿ ಕೊಟ್ಕೊಂಡು ಬಂದರು. ಎಲ್ಲ ಥರದಲ್ಲಿ ರಾಜಕೀಯವಾಗೂ ಶಕ್ತಿ ಕೊಟ್ಕೊಂಡು ಬಂದರು, ಎಲ್ಲ ಥರದ ಸಹಕಾರ ಕೂಡ ಕೊಟ್ಕೊಂಡು ಬಂದರು. ಇವತ್ತು ಆ ಜವಾಬ್ದಾರಿಯನ್ನು ಅವರು ಒಬ್ಬ ವಿದ್ಯಾವಂತ ನಮ್ಮ ನಿರ್ಮಲಾನಂದ ಸ್ವಾಮಿಯವರಿಗೆ ವಹಿಸ್ಕೊಟ್ಟಿದ್ದಾರೆ. ಅವ್ರಕ್ಕಿನ್ನ ಉಜ್ವಲವಾಗಿ ಬೆಳೆಸ್ತಾರೆ. ಈ ದೀಪ ಯಾವ ರೀತಿ ಉಜ್ವಲವಾಗಿ ಬೆಳಗಿ ಎಲ್ಲರೂ ಕೂಡ ಬೆಳಕು ಸಿಗ್ತಾ ಇದೆ, ಆ ರೀತಿ ಮಾರ್ಗದರ್ಶನ ಬರ್ತದೆ ಅಂತ. ನಾನು ಆಗಾಗ ಅವ್ರ ಹತ್ರ ಜಗಳ ಮಾಡ್ತಾ ಇರ್ತೀನಿ, ನೀವು ಸುಮ್ಮನೆ ಹಿಂಗೆ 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 ಇರಕ್ಕೆ ಹೋಗ್ಬಿಡಿ, ನೇರವಾಗಿ ಸ್ವಲ್ಪ ನೇರವಾಗಿ ನಿಮ್ಮ ಗಟ್ಟಿ ಧ್ವನಿ ಈಚೆ ಇರಲಿ, ಯಾರು ನಿಮ್ಗೆ ತೊಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಸಮಾಜನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ನಮ್ಮಂಥವ್ರು ತಪ್ಪು ಮಾಡಿದ್ರು ಕೂಡ ನೀವು ನೇರವಾಗಿ ದಿಟ್ಟ ಮನಸ್ಸಿನಿಂದ ಇದು ತಪ್ಪು ಅಂತ ಹೇಳೋಷ್ಟು ಶಕ್ತಿ ನಿಮ್ಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಒಕ್ಕಲಿಗರ ಸಂಘದವ್ರು ಇಲ್ಲಿ ಬಂದು ಈಗ ಬಂದರು, ನಾನು ನೋಡಿದೆ, ಅವ್ರನ್ನ ಗಮನಿಸ್ತಾ ಇದೆ, ಅವ್ರಿಗೂ ಹೇಳಿದ್ದೀನಿ, ಬರೀ ಜೇನ್ ಕಿತ್ಕೊಂಡು ತಿನ್ನೋದೆಲ್ಲ ನಿಂತಿದೆ, ಈಗ ಸ್ವಲ್ಪ ಇರೋದ್ರೆಲ್ಲ ಆಗಿದೆ. ನೀವು ಮುಂದಕ್ಕೆ ಮಾಡಿ ಹತ್ತಾರು ಸಂಸ್ಥೆಗಳನ್ನು ಕಟ್ಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಮಾರ್ಗದರ್ಶನ ಮಾಡಬೇಕು. ಇನ್ನೊಂದು 4 ಮೆಡಿಕಲ್ ಕಾಲೇಜ್ ಮಾಡಿ ಅಂತ ಅವ್ರಿಗೆ ಹೇಳಿದ್ದೇನೆ. ಇನ್ನೊಂದು ಸತಿ ಏನಾದ್ರು ಕಿತ್ತಾಡಿದ್ರೆ ನನ್ನ ಅವಧಿಲಿ ತಿರ್ಗಾ ಅಡ್ಮಿನಿಸ್ಟ್ರೇಟರ್ ಬರ್ತಾನೆ ಅಂತ ಕೂಡ ನಾನು ಹೇಳಿದ್ದೇನೆ. ಸೊ ಹಂಗೆ ಎಲ್ಲ ಒಟ್ಟಿಗೆ, ಯಾಕೆಂದರೆ ಜನ ನಮ್ಮನ್ನು ನೋಡಿ ನಗ್ತಾರೆ, ಹಂಗೆ ಆಗಬಾರ್ದು. ನನಗೆ ಭಾಳ ಸಂತೋಷ, ನಿಮ್ಮ ಪುಸ್ತಕ ಎಲ್ಲ ನಾನು ನೋಡಿದ್ದೀನಿ, ಭಾಳ ಚೆನ್ನಾಗಿ ಪರಿಚಯ ಆಯಿತು. ಕೆಲವ್ರಿಗೆಲ್ಲ ಪರಿಚಯ ಇಲ್ಲ, ಬನ್ನಿ ನನ್ನ ಪರಿಚಯ ಮಾಡ್ಕೊಳ್ಳಿ. ನಿಮ್ಮಿಂದ ನನಗೇನು ಸಹಾಯ ಬೇಡ, ನೀವು ಒಳ್ಳೇದಾದರೆ ನೀವೇ ನಮ್ಮ ಆಸ್ತಿ. A leader is one who create leaders, not followers. ನನಗೆ ಫಾಲೋಯರ್ಸ್ ಬೇಡ, ಒಬ್ಬ ನಾಯಕನಾದವನು ನಾಯಕರನ್ನ ಸೃಷ್ಟಿ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ. ಸೊ ವೇದಿಕೆಯಲ್ಲೇ ಎಲ್ಲ ನಾಯಕರುಗಳಿದ್ದಾರೆ, ದಳದ ನಾಯಕರಿದ್ದಾರೆ, BJP ನಾಯಕರಿದ್ದಾರೆ, Congress ನಾಯಕರಿದ್ದಾರೆ. ನಾನು ಒಬ್ಬ Congress ನ ನಾಯಕ ಇಲ್ಲ ಉಪಮುಖ್ಯಮಂತ್ರಿ ಅಂತ ಬರಲಿಲ್ಲ. ನಿಮ್ಮ ಸಮಾಜದ ಒಬ್ಬ ಆಧಾರ ಸ್ತಂಭ, ನಿಮ್ಮ ಸಮಾಜದ ಒಬ್ಬ ಬದುಕಿನಲ್ಲಿ ನಾನು ಇದ್ದೇನೆ ಅಂತೇಳಿ ಬಂದಿದ್ದೇನೆ. ಸೊ ಅನೇಕ ಟೆಕ್ನಿಕಲ್ ಇಶ್ಯೂಸು, ಎಜುಕೇಷನ್ ಇಶ್ಯೂಸು ಬೇರೆ ಬೇರೆ ಎಲ್ಲ ಕೂಡ ಬಂದು ಹಂಚ್ಕೊ.